ಅಮೆರಿಕದ ವಿದೇಶಾಂಗ ಇಲಾಖೆಯು ಅಕ್ಟೋಬರ್ನ ವೀಸಾ ಬುಲೆಟಿನ್ ಬಿಡುಗಡೆ ಮಾಡಿದೆ. ಉದ್ಯೋಗ ಆಧಾರಿತ EB-2, EB-3, EB-4 ವೀಸಾಗಳ ಮಿತಿಯು ತಿಂಗಳಿಗೂ ಮುಂಚೆ ಮುಗಿದು ಹೋಗಿದ್ವು. ಆ ವರ್ಗಕ್ಕೆ ಸಂಬಂಧಿಸಿದ ವೀಸಾ ಗ್ರೀನ್ ಕಾರ್ಡ್ ಅನುಮೋದನೆಯನ್ನು ಸೆಪ್ಟೆಂಬರ್ ತಿಂಗಳಲ್ಲಿ ನಿಲ್ಲಿಸಲಾಗಿದೆ. 2025ನೇ ಸಾಲಿನ ವೀಸಾ ಗ್ರೀನ್ ಕಾರ್ಡ್ ಕೋಟಗಳು ಸೆಪ್ಟೆಂಬರ್ಗೆ ಕೊನೆಯಾಗ್ತಿವೆ. ಇದೀಗ ಬಿಡುಗಡೆಯಾಗಿರುವ ವೀಸಾ ಬುಲೆಟಿನ್ 2026ನೇ ಸಾಲಿನಲ್ಲಿ, ಅಂದರೆ ಅಕ್ಟೋಬರ್ನಿಂದ ಪರಿಗಣಿಸಲಾಗುವ ವೀಸಾ ಅರ್ಜಿಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದೆ. ಯಾವ ವರ್ಷದಲ್ಲಿ ಅರ್ಜಿ ಸಲ್ಲಿಸಿದವರಿಗೆ ಕುಟುಂಬ ಆಧಾರಿತ ವೀಸಾ ಸಿಗುತ್ತೆ, ಯಾವ ವರ್ಗದ ಉದ್ಯೋಗಿಗಳಿಗೆ ಈ ಸಾಲಿನಲ್ಲಿ ವೀಸಾ ಸಂದರ್ಶನಕ್ಕೆ ಕರೆಯಲಾಗುತ್ತೆ ಅನ್ನೋದರ ಬಗ್ಗೆ ಸೂಚನೆ ಈ ಬುಲೆಟಿನ್ನಲ್ಲಿದೆ. ಇದರ ಬಗ್ಗೆ ಇನ್ನಷ್ಟು ವಿವರ ಈ ವಿಡಿಯೋದಲ್ಲಿದೆ. October visa bulletin release. EB-5 visa ಅರ್ಜಿಗಳು ಮುಂದಕ್ಕೆ. ಅಮೆರಿಕದಲ್ಲಿ ನೆಲೆಸೋಕೆ ಬಯಸ್ತಿರೋ ಭಾರತೀಯರಿಗೆ ಇದು ಒಂದಷ್ಟು ಮಟ್ಟಿಗೆ ಶುಭ ಸುದ್ದಿಯೇ. ಅಕ್ಟೋಬರ್ 2025ರ US visa ಬುಲೆಟಿನ್ನ ಪ್ರಕಾರ ಗ್ರೀನ್ ಕಾರ್ಡ್ ಕಾಯುವಿಕೆ ಸಮಯವು ದೊಡ್ಡ ಮಟ್ಟದಲ್ಲಿ ಕಡಿಮೆಯಾಗಿದೆ. ವಿಶೇಷವಾಗಿ ಉದ್ಯೋಗ ಆಧಾರಿತ EB ಮತ್ತು ಕುಟುಂಬ ವೀಸಾ ವಿಭಾಗಗಳಲ್ಲಿ ಭಾರಿ ಪ್ರಗತಿ ಕಂಡುಬಂದಿದೆ. 2026ರ ಆರ್ಥಿಕ ವರ್ಷದ ಮೊದಲ ವೀಸಾ ಬುಲೆಟಿನ್ ಅಕ್ಟೋಬರ್ 1ರಿಂದ ಜಾರಿಗೆ ಬರಲಿದ್ದು, ಭಾರತೀಯ ಅರ್ಜಿದಾರರಿಗೆ ಬಹಳಷ್ಟು ಬದಲಾವಣೆಗಳು ಪಾಸಿಟಿವ್ ಆಗಿರಲಿವೆ. ಮುಖ್ಯವಾಗಿ EB-5ನ ಅನ್ರಿಸರ್ವ್ಡ್ ವಿಭಾಗದಲ್ಲಿ ಫೈನಲ್ ಆಕ್ಷನ್ ದಿನಾಂಕವು ಸುಮಾರು 15 ತಿಂಗಳು ಮುಂದಕ್ಕೆ ಸಾಗಿದೆ. ನವೆಂಬರ್ 15, 2018ರಿಂದ ಫೆಬ್ರವರಿ 1, 2021ಕ್ಕೆ ತಲುಪಿದೆ. ಇದು ಹೂಡಿಕೆದಾರರಿಗೆ ಗ್ರೀನ್ ಕಾರ್ಡ್ ಪಡೆಯುವ ಪ್ರಕ್ರಿಯೆಯನ್ನ ವೇಗಗೊಳಿಸುತ್ತೆ. EB-5 ವೀಸಾ ಕಾರ್ಯಕ್ರಮವು ಅಮೆರಿಕದಲ್ಲಿ ಸುಮಾರು 7 ಕೋಟಿ ರೂಪಾಯಿಯಷ್ಟು ಹೂಡಿಕೆ ಮಾಡುವ ಮೂಲಕ ಗ್ರೀನ್ ಕಾರ್ಡ್ ಪಡೆಯುವ ಮಾರ್ಗವಾಗಿದೆ. ಇದು ಉದ್ಯೋಗ ಆಧಾರಿತ ವಲಸಿಗರ ವೀಸಾ ಮಾರ್ಗದಲ್ಲಿ ಹೂಡಿಕೆದಾರರ ವೀಸಾ ಕಾರ್ಯಕ್ರಮ. ಕುಟುಂಬ ವೀಸಾ ವಿಭಾಗದಲ್ಲಿಯೂ ಸಹ ದೊಡ್ಡ ಪ್ರಗತಿ ಕಂಡುಬಂದಿದೆ. F2A ವೀಸಾ ಅಂದರೆ ಅಮೆರಿಕದಲ್ಲಿ ಗ್ರೀನ್ ಕಾರ್ಡ್ ಪಡೆದು ಶಾಶ್ವತವಾಗಿ ನೆಲೆಸಿರುವ ನಿವಾಸಿಗಳ ಸಂಗಾತಿಗಳು ಮತ್ತು ಮಕ್ಕಳಿಗೆ ಮೀಸಲಾದ ವೀಸಾದಲ್ಲಿ ಫೈನಲ್ ಆಕ್ಷನ್ ದಿನಾಂಕವು 17 ತಿಂಗಳು ಮುಂದಕ್ಕೆ ಬಂದಿದೆ. ಇದು ಸೆಪ್ಟೆಂಬರ್ 1, 2022ರಿಂದ ಫೆಬ್ರವರಿ 1, 2024ಕ್ಕೆ ತಲುಪಿದೆ. ಅಂದರೆ ಈ ವಿಭಾಗದಲ್ಲಿ ಸುಮಾರು 1.5 ವರ್ಷದ ಹಿಂದೆ ಸಲ್ಲಿಸಿದ ಅರ್ಜಿಗಳ ಪ್ರಕ್ರಿಯೆಗಳು ಈ ಸಾಲಿನಲ್ಲಿ ನಡೆಯಲಿವೆ. ಫೈನಲ್ ಆಕ್ಷನ್ ಡೇಟ್ ಅಂದರೆ ಏನು? ಪ್ರತಿ ದೇಶಕ್ಕೆ 7% ವೀಸಾ. ವೀಸಾ ಬುಲೆಟಿನ್ನಲ್ಲಿ ಪ್ರಸ್ತಾಪಿಸಿರುವ ಫೈನಲ್ ಆಕ್ಷನ್ ಡೇಟ್ ಅಂದರೆ ಅಮೆರಿಕದ ವಿದೇಶಾಂಗ ಇಲಾಖೆಯು ಗ್ರೀನ್ ಕಾರ್ಡ್ ವೀಸಾ ನೀಡುವುದು ಅಥವಾ ಅನುಮೋದಿಸುವುದನ್ನು ನಿರ್ಧರಿಸೋಕೆ ಬಳಸುವ ಕಟ್ ಆಫ್ ದಿನಾಂಕ. ಅರ್ಜಿದಾರರ ಆದ್ಯತಾ ದಿನಾಂಕವು ಅಂದರೆ ಪ್ರಿಯಾರಿಟಿ ಡೇಟ್ ನಿಮ್ಮ ವೀಸಾಗೆ ಸಂಬಂಧಿಸಿದ ವಿಭಾಗದಲ್ಲಿನ ಫೈನಲ್ ಆಕ್ಷನ್ ದಿನಾಂಕಕ್ಕೆ ಮುಂಚೆಯೇ ಇದ್ರೆ ಈಗ ಅದರ ವೀಸಾ ಪ್ರಕ್ರಿಯೆಗಳು ನಡೆಯಲಿವೆ ಅಂತ ಅರ್ಥ. ಅಮೆರಿಕದ ಅಕ್ಟೋಬರ್ 2025ರ ವೀಸಾ ಬುಲೆಟಿನ್ 2026ನೇ ಸಾಲಿಗೆ ಕುಟುಂಬ ವೀಸಾಗಳಿಗೆ 2,26,000 ಮತ್ತು ಉದ್ಯೋಗ ಆಧಾರಿತ ವೀಸಾಗಳಿಗೆ 1,40,000 ಮಿತಿಗಳನ್ನ ಘೋಷಿಸಿದೆ.
ಹಾಗೆ ಪ್ರತಿ ದೇಶಕ್ಕೆ 7%ರಷ್ಟು ಮಿತಿ ಇರಲಿದೆ. ಉದಾಹರಣೆಗೆ, ಭಾರತದಿಂದ ಎಷ್ಟೇ ಅರ್ಜಿಗಳು ಬಾಕಿ ಇದ್ರೂ ಕೂಡ ಒಂದು ವರ್ಷದಲ್ಲಿ ಒಟ್ಟು ಮೀಸಲಾಗಿರುವ ವೀಸಾಗಳಲ್ಲಿ 7%ನಷ್ಟು, ಅಂದರೆ ಭಾರತದ ಅರ್ಜಿದಾರರ ಪೈಕಿ ಎರಡು ವಿಭಾಗಗಳಿಂದ ಒಟ್ಟು 25,620 ವೀಸಾಗಳನ್ನು ಮಾತ್ರ ಮುಂದಿನ ಪ್ರಕ್ರಿಯೆಗೆ ಪರಿಗಣಿಸಲಾಗುತ್ತೆ. ಹಾಗಾಗಿಯೇ ಹಲವು ವರ್ಷಗಳಿಂದ ಬ್ಯಾಕ್ಲಾಗ್ಗಳ ಸಂಖ್ಯೆಯು ಹೆಚ್ಚುತ್ತಲೇ ಇವೆ. ಗ್ರೀನ್ ಕಾರ್ಡ್ ವೀಸಾಗಾಗಿ ಕಾಯುತ್ತಿರುವವರು ವೀಸಾ ಬುಲೆಟಿನ್ ಅನ್ನು ಅರ್ಥ ಮಾಡಿಕೊಳ್ಳೋದು ಬಹಳ ಮುಖ್ಯವಾಗುತ್ತೆ. ಈ ಬುಲೆಟಿನ್ ಎರಡು ಪ್ರಮುಖ ವಿಭಾಗಗಳನ್ನು ಹೊಂದಿರುತ್ತೆ. ಒಂದು ಡೇಟ್ಸ್ ಫಾರ್ ಫೈಲಿಂಗ್, ಅರ್ಜಿಗಳನ್ನು ಸಲ್ಲಿಸುವ ಆರಂಭಿಕ ದಿನಾಂಕ. ಯಾವ ದೇಶ ಅನ್ನೋದರ ಆಧಾರದ ಮೇಲೆ ವಲಸೆ ವೀಸಾ ಅರ್ಜಿ ಪ್ರಕ್ರಿಯೆಯನ್ನು ಮುಂದುವರಿಸಲು ಇದು ಸಹಕಾರಿಯಾಗಿದೆ. ಮತ್ತೊಂದು ಫೈನಲ್ ಆಕ್ಷನ್ ಡೇಟ್ಸ್, ಅರ್ಜಿಗಳ ಅನುಮೋದನೆಗೆ ಕಾಯುವ ಸಮಯ. ಯಾವಾಗ ಅರ್ಜಿ ಪ್ರಕ್ರಿಯೆ ನಡೆಯುತ್ತೆ ಅನ್ನೋದನ್ನ ಇದು ಸೂಚಿಸುತ್ತೆ. ಇಲ್ಲಿದೆ ಅಕ್ಟೋಬರ್ ವೀಸಾ ಬುಲೆಟಿನ್ನ ಹೈಲೈಟ್ಸ್. ಅಮೆರಿಕದ ಗ್ರೀನ್ ಕಾರ್ಡ್ಗಾಗಿ ಅರ್ಜಿ ಸಲ್ಲಿಸಿರುವವರ ಪೈಕಿ ಚೀನಾ, ಭಾರತ, ಮೆಕ್ಸಿಕೋ ಹಾಗೂ ಫಿಲಿಪೀನ್ಸ್ನ ಅರ್ಜಿದಾರರ ಸಂಖ್ಯೆಯೂ ಹೆಚ್ಚು. ಕುಟುಂಬ ಆಧಾರಿತ ಗ್ರೀನ್ ಕಾರ್ಡ್ಗಳ ಪಟ್ಟಿಯಲ್ಲಿ ಭಾರತೀಯ ಅರ್ಜಿದಾರರ ಫೈನಲ್ ಆಕ್ಷನ್ ದಿನಾಂಕಗಳು ಸ್ವಲ್ಪ ಮುಂದಕ್ಕೆ ಬಂದಿವೆ. ಅಮೆರಿಕದ ನಾಗರಿಕರ ಅವಿವಾಹಿತ ಮಕ್ಕಳ ಅರ್ಜಿಗಳು F1 ವೀಸಾ ಅಡಿಯಲ್ಲಿ ಫೈನಲ್ ಆಕ್ಷನ್ ದಿನಾಂಕವು ನವೆಂಬರ್ 8, 2016ಕ್ಕೆ ತಲುಪಿದೆ. ಹಿಂದೆ ಅದು ಜುಲೈ 15, 2016ರಲ್ಲಿತ್ತು. USನಲ್ಲಿ ಗ್ರೀನ್ ಕಾರ್ಡ್ ಪಡೆದಿರೋ ವ್ಯಕ್ತಿಯ ಸಂಗಾತಿ ಮತ್ತು ಅವಿವಾಹಿತ ಮಕ್ಕಳ F2A ಅರ್ಜಿಗಳು ಫೆಬ್ರವರಿ 1, 2024ಕ್ಕೆ ತಲುಪಿವೆ. ಅಂದರೆ ಸುಮಾರು 1.5 ವರ್ಷಗಳ ಹಿಂದೆ ಅರ್ಜಿ ಸಲ್ಲಿಸಿದವರಿಗೂ ಈಗ ವೀಸಾ ಪ್ರಕ್ರಿಯೆಗಳು ನಡೆಯಲಿವೆ. ಹಿಂದೆ ಅದು ಸೆಪ್ಟೆಂಬರ್ 1, 2022ರಲ್ಲಿ ಕೊನೆಯಾಗಿತ್ತು. ಇನ್ನು ಅಮೆರಿಕದಲ್ಲಿ ಶಾಶ್ವತವಾಗಿ ನೆಲೆಸಿರುವವರ ಅವಿವಾಹಿತ ಮಕ್ಕಳು 21 ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಇದ್ರೂ ಮದುವೆಯಾಗದೇ ಇದ್ದಲ್ಲಿ ಅವರ F2B ಅರ್ಜಿಗಳು ನವೆಂಬರ್ 22, 2016ಕ್ಕೆ ತಲುಪಿವೆ. ಹಿಂದೆ ಆ ಅರ್ಜಿಗಳು 2016ರ ಅಕ್ಟೋಬರ್ 15ಕ್ಕೆ ಕೊನೆಯಾಗಿತ್ತು. ಅಮೆರಿಕದ ಸಿಟಿಸನ್ ಆಗಿದ್ದವರ ಮಕ್ಕಳಿಗೆ ಮದುವೆಯಾಗಿದ್ದರೆ F3 ಅಡಿಯಲ್ಲಿನ ಅರ್ಜಿಗಳು ಸೆಪ್ಟೆಂಬರ್ 8, 2011ಕ್ಕೆ ತಲುಪಿವೆ. ಹಿಂದೆ ಅದು 2011ರ ಆಗಸ್ಟ್ 1ರಲ್ಲಿತ್ತು. ಅಮೆರಿಕದ ನಾಗರಿಕರ ಸೋದರ ಮತ್ತು ಸೋದರಿಯರ F4 ಅರ್ಜಿಗಳು ನವೆಂಬರ್ 1, 2006ರಲ್ಲಿದೆ. ಈ ವಿಭಾಗದಲ್ಲಿ ಯಾವುದೇ ಬದಲಾವಣೆಯೂ ಆಗಿಲ್ಲ. EB-2 green ಕಾರ್ಡ್ಗೆ 12 ವರ್ಷ ವೇಟಿಂಗ್. ಉದ್ಯೋಗ ಆಧಾರಿತ ವಿಭಾಗಗಳಲ್ಲಿ ವಲಸೆ ವೀಸಾಗಳ ಹಂಚಿಕೆಯು ನುರಿತ ಕೆಲಸಗಾರರು, ವೃತ್ತಿಪರರು ಹಾಗೂ ಹೂಡಿಕೆದಾರರಿಗೆ ವಿತರಣೆಯಾಗ್ತವೆ. ಮೊದಲಿಗೆ EB-1 ಅಡಿಯಲ್ಲಿ ತಮ್ಮ ಕ್ಷೇತ್ರದಲ್ಲಿ ಅಸಾಧಾರಣ ಸಾಮರ್ಥ್ಯವನ್ನು ಹೊಂದಿರುವ ವ್ಯಕ್ತಿಗಳು, ಅತ್ಯುತ್ತಮ ಪ್ರಾಧ್ಯಾಪಕರು, ಸಂಶೋಧಕರು, ಬೃಹತ್ ಕಂಪನಿಗಳಲ್ಲಿ ಕಾರ್ಯನಿರ್ವಾಹಕರು ಅಥವಾ ವ್ಯವಸ್ಥಾಪಕರಿಗೆ ಈ ವೀಸಾ ಕೊಡಲಾಗುತ್ತೆ. ಈ ವರ್ಗದಲ್ಲಿ 28.6%ರಷ್ಟು ವೀಸಾಗಳು ವಿತರಣೆಯಾಗ್ತವೆ. ಪ್ರಸ್ತುತ ಫೈನಲ್ ಆಕ್ಷನ್ ದಿನಾಂಕವು ಫೆಬ್ರವರಿ 15, 2022ರಲ್ಲಿದೆ. ಉನ್ನತ ಪದವಿಗಳನ್ನು ಹೊಂದಿರೋರು, ವೃತ್ತಿಪರರು ಅಥವಾ ಅಸಾಧಾರಣ ಸಾಮರ್ಥ್ಯ ಇರೋರು, ತಜ್ಞರಿಗೆ EB-2 ಅಡಿಯಲ್ಲಿ 28.6%ರಷ್ಟು ವೀಸಾಗಳು ಮೀಸಲಾಗಿರ್ತವೆ.
ಪ್ರಸ್ತುತ ಫೈನಲ್ ಆಕ್ಷನ್ ದಿನಾಂಕವು ಸುಮಾರು 12 ವರ್ಷಗಳ ಹಿಂದೆ ಜನವರಿ 1, 2013ರಲ್ಲಿದೆ. ಹಾಗೆ ನುರಿತ ಕೆಲಸಗಾರರು, ವೃತ್ತಿಪರರು, ಪದವೀಧರರಿಗೆ EB-3 ಅಡಿಯಲ್ಲಿ 28.6%ರಷ್ಟು ವೀಸಾ ಮೀಸಲಾಗಿರುತ್ತೆ. ಕೌಶಲ್ಯರಹಿತ ಕೆಲಸ ಮಾಡುವವರಿಗೆ, ಇತರ ಕೆಲಸಗಾರರಿಗೆ 10,000 ವೀಸಾಗಳ ಮಿತಿಗಳನ್ನು ಒಳಗೊಂಡಿದೆ. ಪ್ರಸ್ತುತ ಇದರ ಫೈನಲ್ ಆಕ್ಷನ್ ಡೇಟ್ ಆಗಸ್ಟ್ 22, 2013 ಆಗಿದೆ. EW ಅಡಿಯಲ್ಲಿ ಇತರೆ ವಲಸಿಗರಿಗೆ 7.1%ರಷ್ಟು ವೀಸಾ ಮೀಸಲಾಗಿರುತ್ತೆ. ಅದರ ಫೈನಲ್ ಆಕ್ಷನ್ ಡೇಟ್ ಜುಲೈ 1, 2020 ಆಗಿದೆ. ಇನ್ನು ಅಮೆರಿಕದಲ್ಲಿ ಹೂಡಿಕೆ ಮಾಡೋದು, ಉದ್ಯೋಗ ಸೃಷ್ಟಿಸುವವರಿಗೆ 7.1%ರಷ್ಟು ವೀಸಾ ಮೀಸಲಾಗಿರುತ್ತೆ. EB-5 ಅಡಿಯಲ್ಲಿ ಮೀಸಲಾಗಿರುವ ಮತ್ತು ಮೀಸಲಾಗಿರದ ಎರಡು ವರ್ಗಗಳಿವೆ. ಅನ್ರಿಸರ್ವ್ಡ್ ವರ್ಗದಲ್ಲಿ ಫೈನಲ್ ಆಕ್ಷನ್ ಡೇಟ್ ಫೆಬ್ರವರಿ 1, 2021ರಲ್ಲಿದೆ. ಅಂದರೆ ಸುಮಾರು 4 ವರ್ಷಕ್ಕೆ ಅಮೆರಿಕದ ಗ್ರೀನ್ ಕಾರ್ಡ್ ಪ್ರಕ್ರಿಯೆಗಳು ನಡೀತವೆ. EB-5 reserved ವರ್ಗದಲ್ಲಿ ಕಾಯುವಿಕೆ ಇರೋದಿಲ್ಲ. ಗ್ರಾಮೀಣ ಪ್ರದೇಶಗಳಲ್ಲಿ ಹೂಡಿಕೆ, ಹೆಚ್ಚಿನ ನಿರುದ್ಯೋಗ ಪ್ರದೇಶಗಳಲ್ಲಿ ಹೂಡಿಕೆ, ಮೂಲಸೌಕರ್ಯ ಯೋಜನೆಗಳಲ್ಲಿ ಹೂಡಿಕೆ ಮಾಡುವವರಿಗೆ ಈ ವೀಸಾ ಕೊಡಲಾಗುತ್ತೆ. ಒಟ್ನಲ್ಲಿ ಒಂದಷ್ಟು ಬದಲಾವಣೆಗಳು ಅಮೆರಿಕದಲ್ಲಿ ಗ್ರೀನ್ ಕಾರ್ಡ್ ಪಡೆದು ಶಾಶ್ವತವಾಗಿ ನೆಲೆಸುವ ಕನಸು ಕಾಣ್ತಿರುವವರಲ್ಲಿ ಭರವಸೆ ಮೂಡಿಸಿದೆ. ಅರ್ಜಿ ಸಲ್ಲಿಕೆಯ ದಿನಾಂಕ, ಆದ್ಯತೆ ಮತ್ತು ಫೈನಲ್ ಡೇಟ್ಗಳ ಬಗ್ಗೆ ವೀಸಾ ಬುಲೆಟಿನ್ ಅನ್ನು ಮತ್ತಷ್ಟು ಸಮಗ್ರವಾಗಿ ಪರಿಶೀಲಿಸೋದು ಒಳ್ಳೆಯದು.